ತೀರ್ಮಾನ ತಗೋತಾರೋ ಅದ್ರ ಬಗ್ಗೆ ನನಗೆ ಇದಿಲ್ಲ. ನಾನೇನು ಅದನ್ನ ಬೇರೆ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೋಗಲ್ಲ. ಅದು ಅವ್ರಿಗೆ ಬಿಟ್ಟು ವಿಚಾರ. ಅವರಿಗೆ ಹ್ಯಾಪಿಯಾಗಿದ್ರೆ ಅವರು ಜನತಾದಳವನ್ನ ಬಿಟ್ಟು ಬಿಜೆಪಿಗೆ ಹೋಗಿ ಮಂತ್ರಿಯಾಗಿ ಗೆದ್ದು ಸೊ ಆಡಳಿತ ಮಾಡಿದ್ರು. ಈಗ ಮತ್ತೆ ಅದೇ ಯಾರು ಬೇಡ ಅಂತ ಹೇಳಿದ್ರು ಅವ್ರ ಮನೆಗೆ ಅವ್ರು ಹೋಗ್ಲಿಕ್ಕೆ ರೆಡಿ ಆದ್ರೆ ಅದ್ರ ಬಗ್ಗೆ ನಮ್ದೇನು ಕಾಮೆಂಟ್ಸ್ ಇಲ್ಲ. ಅವ್ರಿಗೆ ಎಲ್ಲಿ ಇಚ್ಛೆ ಆಗುತ್ತೆ ಅಲ್ಲಿ ಇರಲಿ. ಮತ್ತೆ ಕೆ ಆರ್ ಪೇಟೆನಲ್ಲಿ ನಮ್ಮ ಎಲ್ಲ ಹಿರಿಯರಾದಂಥ ಮಾಜಿ ಸ್ಪೀಕರ್ ಕೃಷ್ಣ ಅವರೇನಿದ್ರು ಅವರ ಎಲ್ಲ ಬೆಂಬಲಿಗರು ಸೊ ಪೂರ್ಣ ಪ್ರಮಾಣದಲ್ಲಿ ನಾರಾಯಣಗೌಡರು ಬಿಜೆಪಿಗೆ ನಿಂತ್ಕೊಂಡಾಗ ಹಲವಾರು ಕಾರಣಕ್ಕೆ ನಮ್ಮನ್ನು ಬಿಟ್ಟು ಅಲ್ಲಿ ಹೋಗಿದ್ರು. ಅವ್ರದ್ದೇ ಒಂದು ದೊಡ್ಡ ಶಕ್ತಿ ಅಂತ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಯಾರು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅವತ್ತು ಗೆಲ್ಲಲಿಕ್ಕೆ ಅವರೇ ಒಂದು ದೊಡ್ಡ ಶಕ್ತಿ. ಅವರು ಪೂರ್ಣ ಪ್ರಮಾಣದಲ್ಲಿ ಇವತ್ತು ನನ್ನ ಜೊತೆನಲ್ಲಿ ನೂರಕ್ಕೆ ನೂರು ತೀರ್ಮಾನ ತಗೊಂಡಿದ್ದಾರೆ. ಬೆಳಿಗ್ಗೆ ಮೀಟಿಂಗು ಆಗಿದೆ. ಒಂದು ದಿನಾಂಕ ನಿಗದಿ ಮಾಡಿಸಿ ಕೆ ಆರ್ ಪೇಟೆನಲ್ಲಿ ಹೋಗಿ ಅವರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿ.
ಸರ್, ಭಾವನಾತ್ಮಕ ವಿಚಾರಗಳು ಎದುರಾದಾಗ ಭಾವನಾತ್ಮಕ ವಿಚಾರಗಳು ಎದುರಾದ್ರೆ ಕಾಂಗ್ರೆಸ್ ಹೆಂಗೆ ಎದುರಿಸ್ತದೆ?
ಹಾ, ಅವ್ರಿಗಿಂತ ಜಾಸ್ತಿ ಭಾವನೆ ನಮಗಿದೆ. ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನಮ್ಮ ಕೊನೆ ಅಂತ್ಯನೂ ಇಲ್ಲೇ ಆಗೋದು ಸಾಹೇಬ್ರೆ. ಅವ್ರಿಗಿಂತ ಭಾವನೆ ನಮ್ಮ ಹತ್ರ ಜಾಸ್ತಿ. ಈಗ ನಾವು ಇಲ್ಲೇ ಹುಟ್ಟಿದ್ದು, ಓಡಾಡಿದ್ದು ಇಲ್ಲೇ, ಬೆಳೆದದ್ದು ಇಲ್ಲೇ, ಮದುವೆ ಆದದ್ದು ಇಲ್ಲೇ, ವ್ಯವಹಾರ ಮಾಡೋದು ಇಲ್ಲೇ, ರಾಜಕಾರಣ ಮಾಡೋದು ಇಲ್ಲೇ. ಮತ್ತು ಕೊನೆ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಸೊ ಈ ಸ್ವತಂತ್ರ ಬಂದ ಮೇಲೆ ಇಪ್ಪತ್ ಎಪ್ಪತ್ತೇಳು ವರ್ಷ ಕೊಡದೇ ಇರುವಂತ ಎಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಮಂಡ್ಯ ಜಿಲ್ಲೆನಲ್ಲಿ ಅತ್ಯಂತ ಹೆಚ್ಚು ಅಭಿವೃದ್ಧಿಗೆ ನಾವು ನಾಂದಿ ಆಡಿದ್ದೀವಿ ಆಗಲೇ. ಸೊ ಹಾಗಾಗಿ ಅದು ಎಲ್ಲವೂ ಸೇರೆ ಚುನಾವಣೆ ಮಾಡ್ತೀವಿ.
ಅಲ್ಲ, ಅವ್ರು ಹೇಳಿದ ಧರ್ಮ ಯುದ್ಧ ಯಾವುದು ಅಂತ, ಬಿಜೆಪಿ ಧರ್ಮನ ಯಾವುದು?
ಅವ್ರು ಹೇಳ್ತಾರೆ, ಅವರೇ ಯಾವ ಹಿಂದೂ ಧರ್ಮ ಅನ್ರಿ, ನಾವು ಹಿಂದೂ, ಆ ಬಿಜೆಪಿ ಧರ್ಮ ಅಂತ ಹೇಳಿದ್ರು ಒಪ್ಕೋತೀನಿ.
ಅಲ್ಲಲ್ಲ, ಬಿಜೆಪಿ ಧರ್ಮನ?
ಹಿಂದೂ ಧರ್ಮ, ನಾವು ಹಿಂದೂಗಳೇ, ಅವರೇ ಹಿಂದೂಗಳಲ್ಲ, ನಾವು ಹಿಂದೂಗಳೇ. ಮತ್ತು ವಿಶೇಷವಾಗಿ ಜನ ತೀರ್ಮಾನ ಮಾಡಬೇಕು. ಎಲ್ಲ ಚುನಾವಣೆಯಲ್ಲೂ ನಾವು ನಮ್ಮದು ಅವ್ರು ಅವ್ರದ್ದು ಅನ್ನೋದು ಸಹಜವಾದಂಥದ್ದು. ನೀವೆಲ್ಲ ಎಷ್ಟು ಚುನಾವಣೆ ನೀವು ನೋಡಿದ್ದೀರಾ, ನಾವು ನೋಡಿದ್ದೀವಿ. ಚುನಾವಣೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಯಾರು ಸೋಲ್ತೀವಿ ಅಂತ ಬರಲ್ಲ. ಸೊ ಮೂರನೇ ಸ್ಥಾನಕ್ಕೆ ನಾಲ್ಕನೇ ಸ್ಥಾನಕ್ಕೆ ಹೋಗೋರು ಸಹ ಗೆಲ್ತೀವಿ ಅಂತಲೇ ಹೇಳೋದು. ಅವ್ರಿಗೆ ಸತ್ಯ ಗೊತ್ತಿದ್ದೇ ಹೇಳ್ತಾರೋ ಗೊತ್ತಿಲ್ಲದಲೇ ಹೇಳ್ತಾರೋ, ಚುನಾವಣೆ ನಿಂತ್ಕೊಂಡ ಮೇಲೆ ಸೋಲ್ತೀವಿ ಅಂತ ಹೇಳಿದ್ರೆ ಯಾರೋ ಮತದಾರ ಕೇಳ್ಬೋದು, ಯಾಕೆ ಬರ್ತೀರಾ ನೀವು ಅಂತ. ಸೋಲ್ತೀವಿ ಅಂತ ಗೊತ್ತಿದ್ಮೇಲೆ ಯಾಕೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತ ಕೇಳ್ಬೋದು. ಅದರಿಂದ ಯಾರು ಸಹ ಅಷ್ಟೇ ಕಡಿಮೆ ತಗೊಳ್ಳಿ ಜಾಸ್ತಿ ತಗೊಳ್ಳಿ ಸೋಲ್ತೀವಿ ಅಂತ ಯಾರು ಬರಲ್ಲ, ಗೆಲ್ತೀವಿ ಅಂತಲೇ ಬರೋದು.
ಸರ್, ನಾರಾಯಣಗೌಡರು ನಿಮ್ಮ ಸಂಪರ್ಕ ಇದ್ದಾರೆ, ಶೀಘ್ರದ ಸೇರ್ತಾರೆ ಅಂತ ಹೇಳಿದ್ರಿ. ಅವತ್ತು ರಾತ್ರಿ ನಾರಾಯಣಗೌಡರ ಮನೆ ಕುಮಾರಸ್ವಾಮಿ ಹೋಗಿದ್ರು, ಮಾರನೆಗೆ ಮೈತ್ರಿ ಸಭೆಯಲ್ಲಿ ಭಾಗಿಯಾಗಿದ್ರು.
ಹ್ಮ್
ಎಲ್ಲೊಂದು ಫೇಲ್ಯೂರ್ ಆದ್ರು ಸರ್ ಸಮಾಜದ ನಾಯಕರು ಸ್ಥಳೀಯರಲ್ಲಿ.
ಫೇಲ್ಯೂರ್ ಏನಿಲ್ಲ, ಬರ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಅವರ ಹಿಂಬಾಲಕರೆಲ್ಲ ನನ್ನ ಜೊತೆ ಸಂಪರ್ಕದಲ್ಲಿದ್ರು. ನಾನು ಅದಕ್ಕೆ ನಿಮ್ಗೆ ಹೇಳಿದೆ. ಬಹುಶಃ ಅವರು ಬಿ ಜೆ ಪಿಯವರ ಗಾಳಕ್ಕೆ ಬಿದ್ದವರು, ಜನತಾದಳದ ಗಾಳಕ್ಕೆ ಬಿದ್ದವರು ಗೊತ್ತಿಲ್ಲ, ಅಥವಾ ಅವರು ಇನ್ನೂ.